ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 26/2/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ಗೆ ನಾವು ಯಾವಾಗಲೂ ಏನ್ ಮಾಡ್ತೀವಿ, ಸೋಮವಾರ ದಿನ ಟ್ರೇಡ್ ಮಾಡ್ಬೇಕು ಹೋಗ್ತೀವಿ ಅಂದರೆ ಫಸ್ಟ್ ಆಫ್ ಆಲ್ ಫಸ್ಟ್ ಏನ್ ಮಾಡ್ತೀವಿ, ವೀಕ್ಲಿ ಆಂಗಲ್ ಅಲ್ಲಿ ಮಾರ್ಕೆಟ್ ಏನಾಗಿದೆ ಅನ್ನೋದು ತಿಳ್ಕೊಳ್ಳೋದು ಫಸ್ಟ್ ನಮ್ಮ ಪ್ರಿಫರೆನ್ಸ್. ಓಕೆ, ನಾನು ಅದಕ್ಕೆ ಏನ್ ಮಾಡ್ತೀನಿ, ಫಸ್ಟ್ಗೆ ನನಗೆ ನಿಫ್ಟಿ ಕರ್ಕೊಂಡು ಹೋಗ್ತೀನಿ. ನಿಫ್ಟಿನ ವಾರದ ಪರ್ಸ್ಪೆಕ್ಟಿವ್ ಇಂದ ಡಿಸ್ಕಷನ್ ಮಾಡೋಣ. ಹೋದ ವಾರ ಏನ್ ಡಿಸ್ಕಷನ್ ಮಾಡಿದ್ವಿ ಅಂತಂದ್ರೆ, ಎಸ್ ಮಾರ್ಕೆಟ್ ಇದೊಂದು ರಿಜೆಕ್ಷನ್ ಆಗಿ ಫೇಸ್ ಮಾಡ್ತಾ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಈಗ ಏನಾಗಿದೆ, ಮಾರ್ಕೆಟ್ ಆ ಝೋನ್ ಇಂದ ಹೊರಗಡೆ ಬಂದಿದೆ. ಯಾವ ಲೆವೆಲ್ ಅಪ್ಪ ಅಂದ್ರೆ 22,130 ಲೆವೆಲ್. ಅದನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಬಾಡಿ ಕೂಡ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಕ್ಲೋಸ್ ಕೊಟ್ಟಿರೋದ್ರಿಂದ ನಾವೇನ್ ವಿಚಾರ ಮಾಡೋಣ, ಈಗ ಎಲ್ಲೇ ಏನೋ ಡಿಪ್ ಸಿಕ್ಕರೆ ನಾವು ಬೈ ಮಾಡೋ ಅಪರ್ಚುನಿಟಿ ಹುಡುಕ್ಬಹುದು ಈ ವಾರ ಅಂತ ಹೇಳಿ ಈ ವಾರದ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನು ಮತ್ತೆ ಎಲ್ಲ ಕ್ಯಾಂಡಲ್ ಸ್ಟಿಕ್ಸ್ ಕಾಂಗ್ರಿಗೇಷನ್ ನೋಡಿ ತಿಳ್ಕೊತೀವಿ. ಒಂದ್ ಆಂಗಲ್ ಅಲ್ಲಿ ತಿಳ್ಕೊಂಡ್ರೆ ಆಮೇಲೆ ಏನ್ ಮಾಡ್ತೀರಿ, ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀರಿ. ಡೇ ಆಂಗಲ್ ಬಂದ್ರೆ ಏನಾಗಿದೆ ನೋಡ್ಕೊಡ್ರಿ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಅಂತೂ ನಮ್ಮ ಅಪ್ ಟ್ರೆಂಡ್ ಅಲ್ಲೇ ಇದೆ. ಓಕೆ, ಮೊನ್ನೆ ಶುಕ್ರವಾರ ದಿನ ಮಾರ್ಕೆಟ್ ಸ್ವಲ್ಪ ಸೈಡ್ ಆಗಿ ಕ್ಲೋಸ್ ಆಗಿದ್ದಂಗೆ ಕಾಣುತ್ತೆ. Because breakout ಆದ್ಮೇಲೆ ಟೈಮ್ ಪಾಸ್ ಮಾಡೋದು ಅದು ಕಾಮನ್ ಆಗುತ್ತೆ. Because ಯಾವಾಗ ಬ್ರೇಕ್ಔಟ್ ಆಗುತ್ತೋ ಬೇಸ್ ಮಾಡುತ್ತೆ, ಬ್ರೇಕ್ಔಟ್ ಆಗುತ್ತೆ, ಬೇಸ್ ಮಾಡುತ್ತೆ, ಈ ರೀತಿ ಮಾರ್ಕೆಟ್ ಹೋಗ್ತದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಫೈನ್. ಈಗ ಆಲ್ರೆಡಿ ಏನಾಗ್ತದೆ, ಮಾರ್ಕೆಟ್ ಬೇಸ್ ಕ್ರಿಯೇಟ್ ಮಾಡ್ತಿರ್ಬೋದು. ಇದನ್ನ ಒಂದ್ ದಿನ ಮಾಡ್ಬೋದು, 2 ದಿನ ಮಾಡ್ಬೋದು, 3 ದಿನ ಮಾಡ್ಬೋದು. ಒಂದ್ ದಿನ ಚೆನ್ನಾಗಿ ನಿಮ್ಗೆ ಪ್ರಾಫಿಟ್ ಕೊಡ್ತಾನೆ, ಮೊಮೆಂಟಮ್ ಮಾಡ್ತಾರೆ. ಆ ದಿನಕ್ಕೋಸ್ಕರ ಕರೆಕ್ಟಾಗಿ ವೇಟ್ ಮಾಡಿ. ಸೊ ಡೇ ಆಂಗಲ್ ಅಲ್ಲಿ ಫಸ್ಟ್ ಇನ್ನೊಂದು ಏನ್ ಮಾಡ್ತಾನೆ, ಮೂವಿಂಗ್ ಎವರೇಜ್ ಸ್ವಿಚ್ ಮಾಡ್ತೀನಿ. ಮೂವಿಂಗ್ ಎವರೇಜ್ ರೈಟ್ ನಾವು ಮಾರ್ಕೆಟ್ ನಲ್ಲಿ ನೋಡ್ಕೊಡ್ರಿ, ಅರೌಂಡ್ 21,881ಗೆ ನಮ್ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ, 21,662ಗೆ 50 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಕೆಳಗಡೆ ಇದೆ, ಬಹಳ ದೂರ ಇದೆ. ಮೂವಿಂಗ್ ಎವರೇಜ್ ಯಾವುದೇ ರೀತಿ ನಮಗೆ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ತರ ಈಗ ಕೆಲಸ ಮಾಡೋದಿಲ್ಲ, ದೂರ ಇವೆ. ಫೈನ್, ಒಂದ್ ಆಂಗಲ್ ತಿಳ್ಕೊಂಡ್ರಿ. ಆಮೇಲೆ 1 ಅವರ್ಗೆ ಬರ್ತೀರಿ. So multi time frame analysis very important sir. ನಾನು ಮಾಡಿದೆ ವೀಕ್ಲಿಯಿಂದ ಡೇ ಆಂಗಲ್ ಬಂದು ಈಗ ಒಂದು ವಾರ ಆಯ್ತು, ಒಂದು ಡೇ ಆಯ್ತು, ಈಗ 1 ಅವರ್ಗೆ ಬಂದಿದ್ದೀನಿ. ಓಕೆ, ಒಂದ್ ಆಂಗಲ್ ಅಲ್ಲಿ ನೋಡ್ರಿ ಮಾರ್ಕೆಟ್ ಏನಾಗುತ್ತೆ, ಮಾರ್ಕೆಟ್ ಯೂಶಲಿ ಏನಾಗುತ್ತೆ, ಸ್ಪೀಡ್ ಆಗಿ ಮೇಲ್ಗಡೆ ಬಂದ ಅಂತ ಕೊಟ್ರೆ. ಮೊನ್ನೆ ಡಿಸ್ಕಷನ್ ಮಾಡಿದ ಶುಕ್ರವಾರ ಅನಾಲಿಸಿಸ್ ಒಳಗಡೆ ಮಾರ್ಕೆಟ್ ಹ್ಯೂಜ್ ವೊಲಟೈಲ್ ಆಗಿದೆ. ಶುಕ್ರವಾರ ದಿನ about to go side way ಅಂತ ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಆಯ್ತು, ಆಸ್ ಎಕ್ಸ್ಪೆಕ್ಟೆಡ್ ಇದೆ. ಸೊ ಅನಾಲಿಸಿಸ್ ರೈಟ್ ಆಗಿ ಮಾಡ್ತಿದ್ವಿ. ಸೊ ನಾಳೆ ಏನ್ ರೀತಿ ಟ್ರೇಡ್ ಮಾಡ್ತೀರಿ ಸೋಮವಾರ ದಿನ? ಫಸ್ಟ್ ಆಫ್ ಆಲ್ ನೋಡ್ರಿ, ಮಾರ್ಕೆಟ್ ಅಂದ್ರೆ ಬ್ರೇಕ್ಔಟ್ ಆಗಿದ್ದಾನೆ. ಒಂದು ಬೆಸ್ಟ್ ಥಿಂಗ್ ಏನಂದ್ರೆ ಫಿಬೋನಸಿ ಯೂಸ್ ಮಾಡ್ಕೋತೀರಿ. Turning point number 1 and turning point number 2, ಇವಕ್ಕೆ ನೀವು ಫಿಬೋನಸಿ ಹಾಕ್ತೀರಿ. ಸೊ ನಾನು ಏನ್ ಮಾಡ್ತೀನಿ, ಫಿಬೋನಸಿ ತಗೊಳ್ತೀನಿ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಹಾಕ್ತೀನಿ. ಓಕೆ, ಯೂಶಲಿ ಮಾರ್ಕೆಟ್ ಹ್ಯೂಜ್ ಅಥವಾ ಸ್ಪೀಡ್ ಆಗಿ ಅಪ್ ಟ್ರೆಂಡ್ ಇದ್ರೆ ಮಾರ್ಕೆಟ್ ಮೋಸ್ಟ್ ಟೈಮ್ 38%ಗೆ ಸಪೋರ್ಟ್ ತಗೊಂಡೇ ತಗೋತಾನೆ ಅನ್ನುವಂಥ ಚಾನ್ಸಸ್ ಅಬೌಟ್ 70% ಇದೆ.
ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ನಾವು ಏನ್ ಡ್ರಾ ಮಾಡಿದೆ ನೋಡಿ sir, horizontal line, that is 22,130 ಮತ್ತು 38% both are congregating here. Market ನಿಮ್ಮ ನಾಳೆ ಸೋಮವಾರ ದಿನ ಟೈಮ್ ಪಾಸ್ ಮಾಡ್ತಾ ಇನ್ನೊಂದು 60 ಪಾಯಿಂಟ್ ಗ್ಯಾಪ್ ಡೌನ್ ಆಗಲಿ, ಫ್ಲಾಟ್ ಆಗಿ ಏನೋ ಓಪನ್ ಆಗಲಿ, ಬ್ರೇಕ್ ಡೌನ್ ಆಗ್ತಾ ಆಗ್ತಾ 22,130 ಸಿಕ್ಕರೆ ನೀವು ಇಲ್ಲಿ ಬಾಯಿಂಗ್ ಅಪಾರ್ಚುನಿಟಿ ಹುಡ್ಕೋಬಹುದು ಅಂತೇಳಿ ಫಿಬೋನಸಿ ಕೂಡ ಹೇಳ್ತಾ ಇದ್ದಾನೆ. ಹಾರಿಜೆಂಟಲ್ ಲೈನ್ ನಾವೇನ್ ಡ್ರಾ ಮಾಡಿದ್ವಲ್ಲ, ಓಕೆ, ಬ್ರೇಕ್ಔಟ್ ಆಗಿದೆ ವಾರದ ಪರ್ಸ್ಪೆಕ್ಟಿವ್, ಆ ಲೈನ್ ಕೂಡ ರೆಸ್ಪೆಕ್ಟ್ ಕೊಡೋ ಚಾನ್ಸಸ್ ಇದೆ. ಸ್ವಲ್ಪ ಕೆಳಗಡೆ ಮಾರ್ಕೆಟ್ ರೀಚ್ ಆಗ್ಬೋದು, ನೀವು ಯಾವಾಗ ಪುಟ್ ತಗೊಂಡ್ಬಿಟ್ರೆ ಸಿಕ್ಕೊಂಡ್ಬಿಡ್ತೀರಿ, be aware of this one. ಮತ್ತೆ ಮಾರ್ಕೆಟ್ ಇಲ್ಲಿ ಅಪ್ ಸೈಡ್ ಹೋಲ್ಡ್ ಮಾಡಬಹುದು. ಸೊ 22,130 is major ನಮಗೆ ಸಪೋರ್ಟ್ ಲೆವೆಲ್. ಓಕೆ, ಮಾರ್ಕೆಟ್ ಇದೇ ರೀತಿ ಕೆಳಗಡೆ ಬಂದ್ರೆ ಡನ್. ಇದು ಹಂಗೆಲ್ಲ ಥಿಂಕ್ ಮಾಡಿದ್ರಿ. ನೆಕ್ಸ್ಟ್ ಏನ್ ಮಾಡೋಣ, ಯಾವ ರೀತಿ ಟ್ರೇಡ್ ಮಾಡೋಣ? Let's see, go to the 15 minutes or 13 minutes chart, so that ನಮಗೆ ಇನ್ನೂ ಕಂಫರ್ಟೇಬಲ್ ಆಗಲಿ ಟ್ರೇಡ್ ಮಾಡೋಕ್ಕೆ. Okay, market end of the day ಏನಾಗಿದೆ ಈಗ ಸದ್ಯದ ಮಟ್ಟಿಗೆ ಒಂದು ಸ್ಮಾಲ್ ಟ್ರೆಂಡ್ ಲೈನ್ ನ ಡ್ರಾ ಮಾಡ್ಬೋದಾ? Let's see here, 1 2 3. Okay, ಇನ್ನೊಂದು ಲೈನ್ ಡ್ರೈ ಮಾಡ್ತೀನಿ ಇಲ್ಲಿ. ಸಿ, ಒಂದು ಚಾನಲ್ ಒಳಗಡೆ ಮಾರ್ಕೆಟ್ ಹೋಗ್ತಾ ಇದೆ. ಓಕೆ, ನಿಮ್ಗೆ ಯಾವ ರೀತಿ ಕಾಣುತ್ತೆ ಅಂದ್ರೆ ಸರ್ ಮಾರ್ಕೆಟ್ ಏನಾಗಿದೆ, ಪೋಲ್ ಆಗಿದೆ, ಒಂದು ಫ್ಲಾಗ್ ತರ ಆಗಿದೆ. ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋದ್ರೆ ಎಸ್ 22,300 ಬರುವ ಚಾನ್ಸ್ ಇದೆ, 400 ಕೂಡ ಬರುವ ಚಾನ್ಸಸ್ ಇದೆ ಅಂತ ಥಿಂಕ್ ಮಾಡ್ಬೋದು. ಸೊ ಪೋಲ್ ಅಂಡ್ ಫ್ಲಾಗ್ ಪ್ರಕಾರ ನಾವು ಆಕ್ಚುಲಿ ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ಬೋದು ಅಂದ್ರೆ ಅಷ್ಟೇ ಒಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ 22,500 is not far ಅಂತ ಅನಿಸುತ್ತೆ. ಓಕೆ, ಇದು ಹಂಗಂತ ಹಂಗೆಲ್ಲ ಥಿಂಕ್ ಮಾಡಿದ್ರಿ. ಎಸ್, ಮಾರ್ಕೆಟ್ ಓಪನಿಂಗ್ 22,190 180 ಇಲ್ಲೇ ಫ್ಲಾಟ್ ಓಪನ್ ಆಗಿದ್ದಾನೆ. ಓಪನ್ ಆಗ್ಬಿಟ್ಟು ಇದ್ರ ಮಧ್ಯದಲ್ಲೇ ಫೈಟ್ ಮಾಡ್ತಾ ಇದ್ದಾನೆ ಅಂದ್ರೆ ನೀವು ಏದೋ ರೀತಿ ಪೊಸಿಷನ್ಸ್ ಎಕ್ಸಿಕ್ಯೂಟ್ ಮಾಡೋದು ಬೇಡ. ಮಾರ್ಕೆಟ್ ನಿಮ್ಗೆ ಏನ್ ಮಾಡ್ತಾರೆ, ನೋ ಟ್ರೇಡಿಂಗ್ ಝೋನ್ ಆಗಿ ಮಾರ್ಪಡಕ್ ಆಗ್ತದೆ. ನೀವು ನಾವೇನ್ ವೇಟ್ ಮಾಡೋದಂದ್ರೆ ಸರ್ ಮಾರ್ಕೆಟ್ ಬಡದಾಡ್ತಾ ಇರ್ಲಿ, ಇಲ್ಲೇ ಇರ್ಲಿ, ಈ ಬೌಂಡ್ರಿ ಸಿಕ್ಕರೆ ಟ್ರೇಡ್ ಮಾಡ್ಲಿಕ್ಕೆ ನೋಡೋಣ. Okay, that 38.2% Fibonacci ಇದೆ. ಅದ್ರ ಜೊತೆಗೆ ಇದು ರಿಜೆಕ್ಷನ್ ಅಥವಾ ಸಪೋರ್ಟ್ ತರಾನು ಕೆಲಸ ಮಾಡ್ತದೆ. ನಾವು ಇಲ್ಲಿಂದ ಏನ್ ಮಾಡೋಣ, ಪೊಸಿಷನ್ಸ್ ಎಕ್ಸಿಕ್ಯೂಟ್ ಮಾಡೋಣ. ಆಮೇಲೆ ಇಲ್ಲಿ ಟ್ರೆಂಡ್ ಲೈನ್ಗಳನ್ನ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಣ. ಬ್ರೇಕ್ಔಟ್ ಆದ್ರೆ ಟ್ರೇಡ್ ಮಾಡೋಣ. ಟಿಲ್ 22,300 ಟಾರ್ಗೆಟ್ ಮಾಡೋಣ. ನೆಕ್ಸ್ಟ್ ಅದು ಕೂಡ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಅಂದ್ರೆ OI data ಪ್ರಕಾರ ಮತ್ತೆ ರೆಸಿಸ್ಟೆನ್ಸ್ ಸಪೋರ್ಟ್ಗಳ ಪ್ರಕಾರ 22,400 500 ಕೂಡ ಟಾರ್ಗೆಟ್ ಮಾಡೋಣ. ಓಕೆ, ಈ ರೀತಿ ಏನೋ ಆಗ್ಲಿಲ್ಲ ಸರ್, ಮಾರ್ಕೆಟ್ ನಮಗೆ ಸೈಡ್ ವೇನ್ ಇದ್ರೆ ನೀವು ಟ್ರೇಡ್ ಮಾಡೋದಿಲ್ಲ. ಸೊ ಓಪನಿಂಗ್ ಗ್ಯಾಪ್ ಅಪ್ ಆದ ಅಂತಕೊಂಡು ನಾಳೆ 22,280 ಲೆವೆಲ್ ಗ್ಯಾಪ್ ಅಪ್ ಆಗಲಿ, ಆಲ್ ಟೈಮ್ ಹೈ ಸಮೀಪ ಹೋಗಿರ್ತಾನೆ. ನಮಗೇನ್ ಬೇಕು, ಗ್ಯಾಪ್ ಅಪ್ ಓಪನ್ ಆದ್ಮೇಲೆ ಅದನ್ನ ಹೋಲ್ಡ್ ಮಾಡ್ತಾನೆ ಅಂತ ಹೆಂಗ್ ಕನ್ಫರ್ಮ್ ಮಾಡ್ಕೋತೀರಿ ಸರ್? ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀರಿ, ಹೈಯರ್ ಲೋ ಆಗ್ಲಿಕ್ಕೆ ಬಿಟ್ರಿ. ಹೈಯರ್ ಲೋ ಆದ್ಮೇಲೆ ಏನ್ ಮಾಡ್ತೀರಿ, ಫಸ್ಟ್ ಹೈಯರ್ ಲೋನ ಮಿಸ್ ಮಾಡ್ಕೋತೀರಿ, ಸೆಕೆಂಡ್ ಹೈಯರ್ ಲೋಗೆ ನೀವು ಎಂಟ್ರಿ ತಗೊಳ್ತೀರಿ ಹೈ ಬ್ರೇಕ್ ಆದ್ಮೇಲೆ. This is a nice way. Stop loss ಕೆಳಗಡೆ ಇರ್ತೀರಿ. ಓಕೆ, ಎಂಟ್ರಿ ಇಲ್ಲಿ ಮಾಡ್ತೀರಿ, ಟಾರ್ಗೆಟ್ಸ್ ಏನ್ ಮಾಡ್ತೀರಿ, ಟ್ರೆಂಡ್ ಬೇಸ್ ಎಕ್ಸ್ಟೆನ್ಷನ್ ಟೂಲ್ ತಗೊಂಡು ಏನ್ ಮಾಡ್ತೀರಿ, ನೀವು ಟಾರ್ಗೆಟ್ ನ 22,450 500 ಟಾರ್ಗೆಟ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತ ತಿಳ್ಕೊತೀರಿ. ಒಂದು ಇಲ್ಲ sir, market gap down open ಆಗ್ಲಿ, ಗ್ಯಾಪ್ ಡೌನ್ ಅಂದ್ರೆ 22,130 ಓಪನ್ ಆಗ್ತಾನ ಅಂತ ತಿಳ್ಕೊಂಡು ಆಬ್ವಿಯಸ್ಲಿ ಈ ಪ್ಲಾನ್ ಅಂತ ಡಿಸ್ಕಷನ್ ಮಾಡಿದೀವಿ. Okay, around 60 point gap down. Okay, ಇಲ್ಲ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಡೌನ್ ಆದ ಸರ್, ಅರೌಂಡ್ ಡೌನ್ ಎಷ್ಟು ಸರ್, 22,080ಗೆ ಓಪನ್ ಆಗಿದ್ದಾನೆ. ಆವಾಗಲೂ ಫಿಬೋನಸಿ ಹಾಕೊಂಡು ಇಟ್ಕೊಂಡಿರಿ, ಏನಾಗುತ್ತೆ ಯಾವ ಲೆವೆಲ್ ಇದನ್ನ ನೋಡ್ಕೋಣ. 22,080 ಅಂದ್ರೆ ಇದು 50% ಫಿಬೋನಸಿ ಲೆವೆಲ್ ಬರ್ತದೆ. ಇಲ್ಲೂ ಕೂಡ ನಮಗೆ ಬೈಯಿಂಗ್ ಅಪಾರ್ಚುನಿಟಿನೇ ಹುಡ್ಕೊಳ್ಳಿ.
ಓಕೆ, ಅನ್ಲೆಸ್ ಮಾರ್ಕೆಟ್ 22,040 ಬ್ರೇಕ್ ಮಾಡಲಿಲ್ಲ, ಅದು 61.8 ಫಿಬೋನಸಿ ಲೆವೆಲ್ ಕೂಡ ಇದೆ. ಅಲ್ಲಿವರೆಗೂ ಮಾರ್ಕೆಟ್ನ ನಾವು ಸೈಡ್ ವೇಸ್ ಟು ಪಾಸಿಟಿವ್ನೇ ಅಂತ ತಿಳ್ಕೊಂಡು ಟ್ರೇಡ್ ಮಾಡ್ತೀವಿ. ಪುಟ್ಸ್ಗಳನ್ನ ಬೈ ಮಾಡೋದು ಇಲ್ಲಿ ಲಾಜಿಕ್ ಬರೋದಿಲ್ಲ. ದೋ ನಿಮಗೆ ಸ್ಕ್ಯಾಲ್ಪರ್ಸ್ಗೆ ಸ್ಪೀಡ್ ಆಗಿ ಮೇಲ್ಗಡೆ ಒಂದ್ಸಲ ತೋರಿಸಿದ್ರೆ ನೀವು ಟ್ರೇಡ್ ಮಾಡ್ತೀರಿ, suddenly next candle follow through ಬರೋದಿಲ್ಲ. ಹೆಂಗೆ ದೊಡ್ಡ ರೆಡ್ ಕ್ಯಾಂಡಲ್ ಕಾಣ್ತಾನೆ, ನೀವು ಪುಟ್ ತಗೋತೀರಿ, ನೆಕ್ಸ್ಟ್ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ಬರುವಂತ ಸೂಚನೆಗಳು ಈ ಲೊಕೇಶನ್ಸ್ ಇವೆ. So be aware of this one and carefully trade ಮಾಡ್ತೀರಿ. ಇಲ್ಲೇನೇ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಮತ್ತು ಆಸ್ ಪರ್ the Fibonacci ಪ್ರಕಾರ ನಾವು ಎಲ್ಲೆಲ್ಲಿ ಟ್ರೇಡ್ ತಗೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. Let's go to option chain. Option chain ನಮ್ಗೆ ಏನ್ ಹೇಳುತ್ತೆ? Let's see. Option chain ಪ್ರಕಾರ 22,300 ಲೆವೆಲ್. ಸಿ, ಇಲ್ಲಿ 55 ಲಕ್ಷ ಜನ ಏನ್ ಮಾಡ್ತಿದ್ದಾರೆ, ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ, ಹೈಯೆಸ್ಟ್ ಇದೆ. Okay, out of the money ಒಳಗಡೆ. ಅದನ್ನ ಬಿಟ್ಬಿಟ್ರೆ ಸಿಗೋದು 22,400. ಈ ಪ್ರಕಾರ ನೀವು ಟಾರ್ಗೆಟ್ ಮಾಡ್ಬೋದು. ಇನ್ ಕೇಸ್ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದೆ ಅಥವಾ ಗ್ಯಾಪ್ ಅಪ್ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗ್ತಾನೆ ಅಂದ್ರೆ. ಓಕೆ, ಕೆಳಗಡೆ 22,200ಗೆ 41 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಅಂದ್ರೆ ಜಾಸ್ತಿ ಜನ ಇಲ್ಲಿ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಇದನ್ನ ಬಿಟ್ಬಿಟ್ರೆ ಸಿಗೋದು 22,100. ಓಕೆ, ಇಲ್ಲಿ ನಮಗೆ 22,130 ಲೆವೆಲ್ ಅನ್ನೋದೆಲ್ಲ ಮೇಜರ್ ಸಪೋರ್ಟ್ ತರ ಕೆಲಸ ಮಾಡೋದಿದೆ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ. ಸೊ 22,100 ಅನ್ನ ಜಾಸ್ತಿ ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡುವ ಚಾನ್ಸಸ್ ಬಹಳ ಇದೆ. ಸೊ ಒಂದ್ ಅಂಗಲ್ ಇನ್ನೊಂದು ಥಿಂಕ್ ಮಾಡಿ ಸರ್, 22,200ಗೆ 40 ಲಕ್ಷ, ಈ ಕಡೆ ಕಾಲ್ ಕಡೆ ಪುಟ್ ಕಡೆ 40 ಲಕ್ಷ ಯಾಕಿರ್ಬೋದು? Might be these people are straddle makers. ಅಂದ್ರೆ ಜಾಸ್ತಿ ಮಾರ್ಕೆಟ್ ನಲ್ಲಿ ಇದೇ ಝೋನ್ ಅಲ್ಲಿ ಇದ್ರೆ ಟ್ರೇಡ್ ಗಳನ್ನ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಲೈಕ್ 150 ಪ್ಲಸ್ 130 ಕೂಡಿಸಿದ್ರೆ ಅರೌಂಡ್ 280 ಪಾಯಿಂಟ್ಸ್ ಬರುತ್ತೆ. ಕೆಳಗಡೆ 280 ಪಾಯಿಂಟ್ಸ್ ಅಂದ್ರೆ 22,000 ವರೆಗೂ, ಮೇಲ್ಗಡೆ 280 ಪಾಯಿಂಟ್ಸ್ ಅಂದ್ರು 22,450, 480 ವರೆಗೂ. ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇದ್ರೆ ಇವರು ಚೆನ್ನಾಗಿ ದುಡ್ಡು ಮಾಡ್ತಾರೆ. ಇಲ್ಲಿ ಇದೇ ರೀತಿ ಇನ್ನೊಂದು ಥಿಂಕ್ ಮಾಡ್ಬೋದು ಅಂದ್ರೆ sir, they might be iron fly ಕೂಡ ಹೋಲ್ಡ್ ಮಾಡಿರ್ಬೋದು. ಅಂದ್ರೆ 22,200 ನ ಕಾಲ್ ಪುಟ್ಟು ಸೆಲ್ ಮಾಡ್ತಾರೆ. ಕೆಳಗಡೆ 100 ಪಾಯಿಂಟ್ 200 ಪಾಯಿಂಟ್ ಕೆಳಗಡೆ, ಮೇಲ್ಗಡೆ 100 ಪಾಯಿಂಟ್ ಮೇಲ್ಗಡೆ ಏನ್ ಮಾಡ್ತಾರೆ, ಹೆಜ್ಗಳನ್ನ ಬೈ ಮಾಡಿರೋ ಜನ ಇವರು ಇರಬಹುದು ಅನ್ನೋ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಈ ರೌಂಡ್ ನಂಬರ್ಗಳೇ ಜಾಸ್ತಿ OI data ಇರುತ್ತಲ್ಲ, ಅದನ್ನ ಸ್ವಲ್ಪ ಕೆಲವೊಮ್ಮೆ ನೀವು ಡಿಸ್ಕೌಂಟ್ ಅಂತ ತಿಳ್ಕೊಂಡು out of the money options ನಲ್ಲಿರುವ OI ಡೇಟಾನ ನೋಡಿ ನೀವು ಪ್ಲಾನ್ಸ್ ನ ಕ್ರಿಯೇಟ್ ಮಾಡ್ಕೊಳ್ಳಿ. Okay, done. OI data ಕೂಡ ನೋಡಿ ನಾವು ತಿಳ್ಕೊಂಡಿದ್ವಿ ನಿಫ್ಟಿ ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. Let's go to the Bank Nifty here. Okay, bank ನಿಫ್ಟಿನೂ ಕೂಡ ಫಸ್ಟಿಗೆ ಏನ್ ಮಾಡ್ತೀನಿ, ವಾರದ ಪರ್ಸ್ಪೆಕ್ಟಿವ್ ತೋರಿಸ್ತೀನಿ, ಬಹಳ ಚೆನ್ನಾಗಿ ಕಾಣ್ತದೆ. So you will understand the better things here. Okay, ನಾವು ಹೋದ ವಾರ ಏನ್ ಡಿಸ್ಕಷನ್ ಮಾಡಿದ್ವಿ sir, still market is in up trend ಅಂತೇಳಿ ಡಿಸ್ಕಷನ್ ಮಾಡಿದ್ವಿ. Yes sir, market hold at that position. Okay, ಅದಂತೂ ಗೊತ್ತಾಯ್ತು ನಮಗೆ. ಇನ್ನೊಂದು ಆಂಗಲ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ ಸರ್, ಮಾರ್ಕೆಟ್ ಒಂದು ಸಪೋರ್ಟ್ ರೀತಿ ಡ್ರಾ ಆಗ್ಬೋದು ಅಥವಾ ರೆಸಿಸ್ಟೆನ್ಸ್ ರೀತಿ ಡ್ರಾ ಆಗ್ಬೋದು ನೋಡ್ಕೊಳ್ಳಿ. So horizontal line exactly 46,300 ಚಿಲ್ಲರೆ. ಓಕೆ, ಮಾರ್ಕೆಟ್ ನೋಡ್ರಿ ಅದ್ರ ಮೇಲ್ಗಡೆ ಹೋಲ್ಡ್ ಮಾಡಿದ್ದಾನೆ, ಇನ್ನೊಂದು ಪಾಸಿಟಿವಿಟಿ ಇದೆ. ಹೋದ ವಾರ ಅದ್ರ ಕೆಳಗಡೆ ಆಸ್ಪಾಸ್ ಟ್ರೇಡ್ ಮಾಡ್ತಾ ಇದ್ದ, ಈಗ ಅದ್ರ ಮೇಲ್ಗಡೆ ಇದೆ. ಓಕೆ, ಕ್ಲೋಸಿಂಗ್ ಬೇಸಿಸ್ ಮೇಲೆ ಡನ್, ವಾರದ ಪರ್ಸ್ಪೆಕ್ಟಿವ್. ಇನ್ನೊಂದು ಆಂಗಲ್ ಏನ್ ಥಿಂಕ್ ಮಾಡ್ಬೋದು ಸರ್, ಫಿಬೋನಸಿ ತಗೊಳ್ಳಿ.
ಇದು ಮೇಲಿನ ಟರ್ನಿಂಗ್ ಪಾಯಿಂಟ್, ಕೆಳಗಿನ ಟರ್ನಿಂಗ್ ಪಾಯಿಂಟ್ಸ್ ವರೆಗೂ ಜಗ್ಗಿ ಹಾಕಿದ್ರೆ CL 61.8ಗೆ ಮಾರ್ಕೆಟ್ ರಿಜೆಕ್ಟ್ ಆದಂಗೆ ಕಾಣ್ತಿದ್ದಾನೆ. ಯಾವ್ದಪ್ಪ ಲೆವೆಲ್ 61.8? CL turning point ಎಲ್ಲಿಂದ ಹಾಕಿದ್ವಿ? ಇಲ್ಲಿಂದ ಮತ್ತೆ ಇಲ್ಲಿಂದ ಹಾಕಿದ್ವಿ. ಓಕೆ, 61 ಪಾಯಿಂಟ್ ಯಾವ್ದು ಸರ್? 47,200 ಲೆವೆಲ್ ಅನ್ನು ಬರುತ್ತೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಇದ್ರ ಮೇಲೆಗಡೆ ಹೋಲ್ಡ್ ಮಾಡ್ಬಿಟ್ಟ, ಯಾವ್ದು ಸರ್? 47,100 200 ಹೋಲ್ಡ್ ಮಾಡ್ದ ಅಂದ್ರೆ ಎಸ್ 61.8 ಮೇಲ್ಗಡೆ ನೀನು ಡ್ರಾ ಮಾಡಿದ್ರಲ್ಲ ಅದು ಬ್ರೀಚ್ ಆಗುತ್ತೆ. ಮಾರ್ಕೆಟ್ ರೆಸ್ಯೂಮ್ ಟು 47,500 48,000 ಅಥವಾ ಆಲ್ ಟೈಮ್ ಹೈ ಸಮೀಪ ಕೂಡ ಹೋಗಬಹುದು ಅಂತ ಗೊತ್ತಾಗ್ತದೆ. So watch this one as per the Fibonacci thing down. Next go to the day angle. Day angle ಹೋದ್ರೆ ನಮ್ಗೆ ಏನು ಗೊತ್ತಾಗುತ್ತೆ? ಯೂಶಲಿ ಮಾರ್ಕೆಟ್ ಏನಾಗ್ತದೆ, ಬ್ರೇಕ್ಔಟ್ ಆದ್ಮೇಲೆ ಇಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡ್ತಂಕ ಅಂತಿದ್ದಾನೆ. ಇನ್ನೊಂದು ಆಂಗಲ್ ಮೂವಿಂಗ್ ಎವರೇಜ್ ಹಾಕ್ರಿ. ಮೂವಿಂಗ್ ಎವರೇಜ್ ಎಕ್ಸಾಕ್ಟ್ಲಿ 46,000 ಏನಿದೆ CL 20 day moving average ಇದೆ, 46,800 ಲೆವೆಲ್, ಇದು 50 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಮಾರ್ಕೆಟ್ ನಿಂತಿರೋದಿಲ್ಲಪ್ಪ ಈಗ 50 ಡೇ ಮೂವಿಂಗ್ ಎವರೇಜ್ ಆಸ್ಪಾಸ್ ಇದ್ದಾನೆ, ಅಂದ್ರೆ 46,800. This could work like a support. Okay, next ಏನ್ ಮಾಡೋಣ, ಇಲ್ಲಿ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಲಿಕ್ಕೆ ಆಗುತ್ತಾ ಇಲ್ಲ ಅನ್ಕೊಂಡ್ರೆ ನಾನು ಏನ್ ಮಾಡ್ತೀನಿ, ರೆಕ್ಟ್ಯಾಂಗಲ್ ತಗೋತೀನಿ, ಮೇಜರ್ ಸಪೋರ್ಟ್ನ ಡ್ರಾ ಮಾಡಿ ಇಟ್ಕೋತೀನಿ. ಓಕೆ, ಇದನ್ನ ಮೊನ್ನೆ ಕೂಡ ಇದೇ ರೀತಿ ಡ್ರಾ ಮಾಡಿದ್ದೆ, ನಾವು ಈಗ ಕೂಡ ಇದನ್ನೇ ಡ್ರಾ ಮಾಡ್ತಿದ್ದೀನಿ. ಯಾಕೆ ಅಂತ ಗೊತ್ತಾಗ್ತದೆ. In case new persons watch it here. Support ಇದೆ, ಸಪೋರ್ಟ್ ಇದೆ, ರಿಜೆಕ್ಷನ್ ಆಗಿದೆ, ಇಲ್ಲಿಂದ ಕೂಡ ರಿಜೆಕ್ಷನ್ ಆಗಿದೆ. ಈ ಝೋನ್ ಅಂದ್ರೆ ಯಾವ್ದು ಸರ್? 46,800 ಹಿಡಿದು 47,100 ಲೆವೆಲ್ ಏನದಲ್ಲ, ಈ ಝೋನ್ ಒಳಗಿದ್ರೆ ಅರೌಂಡ್ 200 ಪಾಯಿಂಟ್ಸ್ ಮಾರ್ಕೆಟ್ ನಿಮಗೆ ಸೈಡ್ ವೇ ಮಾಡುವ ಚಾನ್ಸಸ್ ಇದೆ. ಇದನ್ನ ನೀವು ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಡ್ರಾ ಮಾಡೋದ್ರಿಂದ, ಮೂವಿಂಗ್ ಅವರೇಜ್ಗಳು ನೋಡೋದ್ರಿಂದ ನಿಮಗೆ ಈ ರೀತಿ ಲೆಕ್ಕ ಹಾಕ್ತೀರಿ. So switch to day candle ಇಂದ 1 ಅವರ್ ಸ್ವಿಚ್ ಮಾಡ್ರಿ. ಇನ್ನೊಂದು ಆಂಗಲ್ ಅಲ್ಲಿ ಮಾರ್ಕೆಟಿನ ಡಿಫ್ರೆನ್ಸ್ ಏನು ಕಾಣ್ತಾ ಇದೆ ಅಲ್ಲ ಸರ್? ಎಸ್ ಸರ್, ಮಾರ್ಕೆಟ್ ನೋಡಿ ಸರ್, ಇದೊಂದು ಟಾಪ್ ಆಗಿದೆ, ಇನ್ನೊಂದು ಟಾಪ್ ಆಗಿದೆ. ಸೊ ಇದು ಒಂದು ಆಂಗಲ್ ನೋಡಿದ್ರೆ ಸರ್ ಡಬಲ್ ಟಾಪ್ ಪ್ಯಾಟರ್ನ್ ಅನ್ನು ಕಾಣ್ತಾ ಇದೆ. ನಿಮಗೆ ಇಲ್ಲಿ ಒಂದು ಆಂಗಲ್ ಅಲ್ಲಿ ಎಂ ಪ್ಯಾಟರ್ನ್ ಅನ್ನು ಕಾಣ್ತಾ ಇದೆ. ಸೊ ಎಂ ಪ್ಯಾಟರ್ನ್ ಅಂದ್ರೆ ಯೂಶಲಿ ಇದು ನಮಗೇನಾಗಿದೆ, ನೆಕ್ ಇದೆ. ಇನ್ ಕೇಸ್ ಏನಾದರೂ market 46,500 level as per neck break down ಮಾಡಿ ಲೋವರ್ ಹೈ ಮಾಡ್ದ ಅಂದ್ರೆ then we can say that market go down ಅಂತೇಳಿ. ಬಟ್ ಆಸ್ ಆಫ್ ನಾವು 46,300 ಏನು ಡ್ರಾ ಮಾಡಿದ್ವಲ್ಲ, ಒಂದು ವಾರದನ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಲೆವೆಲ್ ಸಪೋರ್ಟ್ ರೀತಿ ಕೆಲಸ ಮಾಡುತ್ತೆ, ಅದು ಮೇಜರ್ ಲೆವೆಲ್ ಇದೆ. ಮಾರ್ಕೆಟ್ ಅದನ್ನ ಕಿತ್ತಾಕಿದ್ರೆ ಮಾತ್ರ ಸ್ಪೀಡ್ ಆಗಿ ಹೋಗೋ ಚಾನ್ಸ್ ಇದೆ. Otherwise you can see sideways action here. Done. ಇಲ್ಲ ಮಾರ್ಕೆಟ್ ಸರ್ ಹೆಂಗಿದ್ರು ಈಗ ಈ ರೀತಿ ಏನೋ ಮಾಡಿದಾನೆ, ನಾನೇನ್ ಮಾಡ್ತೀನಿ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಸಿ 1 2 3. ಓಕೆ, ಮೇಜರ್ ಟ್ರೆಂಡ್ ಲೈನ್ ಅಂತ ಡ್ರಾ ಮಾಡಿಟ್ಕೋತೀನಿ. ಯಾಕೆ ಮಾರ್ಕೆಟ್ ಈ ರೀತಿ ರಿಜೆಕ್ಷನ್ ಮಾಡ್ತಾ ಇದೆ, rejection, rejection and again rejection. ನಾನು ಮೊನ್ನೆ ಕೂಡ ಟೆಲಿಗ್ರಾಮ್ ಅಲ್ಲಿ ಇದನ್ನೇ ಹಾಕಿದ್ದೆ, ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಆದ್ರೆ ನಿಮಗೆ ಮೂಮೆಂಟ್ ಆಗೋ ಚಾನ್ಸ್ ಇದೆ, otherwise market going to be side way ಅಂತೇಳಿ. ಸೊ ಮಾರ್ಕೆಟಿಗೆ ಸೈಡ್ ವೇ ಆಗ್ತಿದ್ದಾನೆ. ನಾವೇನ್ ಮಾಡ್ಬೇಕಾಗಿದೆ, ಈಗ ಕಾದು ಕುತ್ಕೋಬೇಕಾಗಿದೆ. ಏನಪ್ಪಾ ಅಂದ್ರೆ 47,000 ಲೆವೆಲ್ ಅದನ್ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡೋದಂದ್ರೆ ಫಸ್ಟ್ ಟಾರ್ಗೆಟ್ 47,200 ಮಾಡ್ತೀರಿ, ಸೆಕೆಂಡ್ ಟಾರ್ಗೆಟ್ 47,400 500 ಮಾಡ್ಲಿಕ್ಕೆ ಈಸಿ ಇದೆ. This is a easy.
ಓಕೆ, ಕೆಳಗಡೆ ಆದ್ರೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ? So think on that basis. Small ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ ನೋಡ್ಕೊಳ್ರಿ. Okay, yes, we can draw. So major May ಇದು ಸ್ವಲ್ಪ ರಫ್ ಅನ್ನೋ ಆಗ್ತದ, ಬಟ್ ಓಕೆ ಕೂಡ ಅದು ಹೌದು. ಯಾಕೆ ಇಲ್ಲೊಂದು ಎರಡು ಮೂರು ಟ್ರೆಂಡ್ ಲೈನ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀನಿ. ಸೊ ಸಿ, ಇದೇನಾಗ್ತದೆ, ಸಿಮೆಟ್ರಿಕ್ ಟ್ರಯಾಂಗಲ್ ತರ ಏನೋ ಕಾಣ್ತಾ ಇದೆ. ಇಲ್ಲೊಂದು ಸಪೋರ್ಟ್ ಇದೆ, ಇಲ್ಲೊಂದು ಸಪೋರ್ಟ್ ಇದೆ, ಈ ಕಡೆಯಿಂದ ರಿಜೆಕ್ಷನ್ ಇದೆ, ಈ ಕಡೆ ರಿಜೆಕ್ಷನ್. ಮಾರ್ಕೆಟ್ ನಾಳೆ ಬಂದ್ಬಿಟ್ಟು 46,600 ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇದೇ ಝೋನ್ ಅಲ್ಲಿ ಟೈಮ್ ಪಾಸ್ ಮಾಡೋ ಚಾನ್ಸಸ್ ಇದ್ದರೆ ನೀವು ನೋ ಟ್ರೇಡಿಂಗ್ ಝೋನ್ ಮಾಡಿ ಅಥವಾ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. ಸರಿ, ಲೈಕ್ 47,400, 46,300 ಇದನ್ನ ಕಾಲ್ನ ಇದನ್ನ ಪುಟ್ನ ಸೆಲ್ ಮಾಡಿ ಆರಾಮಾಗಿ ಕುತ್ಕೋಬಹುದು ಒಂದು. ಇಲ್ಲ market is trending to be side way ಅಂತ ಗೊತ್ತಿದೆ, 50 ಡೇ ಮೂವಿಂಗ್ ಎವರೇಜ್ ಕೂಡ 46,800 ಗೊತ್ತಿದೆ. You can do straddle 46,800 ಕಾಲು ಮತ್ತು ಪುಟ್ನ ಸೆಲ್ ಮಾಡ್ಬೋದು. ಹೆದರಿಕೆ ಇದೆಯಾ? ಮೇಲ್ಗಡೆ 100 ಪಾಯಿಂಟ್, ಕೆಳಗಡೆ 100 ಪಾಯಿಂಟ್, ಏನ್ ಮಾಡ್ತಾರೆ? ಹೆಜ್ ತಗೊಂಡ್ರೆ ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. This is how you plan for a trade. Okay, ಒಂದು ಬೆಸ್ಟ್ ಪೊಸಿಷನ್ ಇರೋದು ಇಲ್ಲಿದೆ. ಓಕೆ, ಮಾರ್ಕೆಟ್ ಅಥವಾ ಇದನ್ನ ಬ್ರೇಕ್ ಡೌನ್ ಮಾಡಿ ಬಂದ್ರೆ ಮ್ಯಾಕ್ಸಿಮಮ್ 46,300 ಬರೋ ಚಾನ್ಸ್ ಇದೆ. So be aware of this one. Okay, ಇಲ್ಲ ಮಾರ್ಕೆಟ್ ಝೋನ್ ಒಳಗಡೆ ಇದ್ರೆ ಆಬ್ವಿಯಸ್ಲಿ ನೀವು ಅಡ್ಜಸ್ಟ್ಮೆಂಟ್ ಮಾಡೋದು ಗೊತ್ತೇ ಇದೆ, market is gonna be side way. Okay, so ಈ ಬೆಸ್ಟ್ ಪೊಸಿಷನ್ ಒಂದು ನಂಬರ್ 1 ಇಲ್ಲಿ ಸಿಗ್ತಾ ಇದೆ. ಇನ್ನೊಂದು ಬೆಸ್ಟ್ ನಂಬರ್ ಪೊಸಿಷನ್ 46,300 ನ ಕೆಳಗಡೆ ಹೋಗೋದ್ರಿಂದ ಸಿಗುತ್ತೆ. ಓಕೆ, ಇವನ್ ಗ್ಯಾಪ್ ಅಪ್ ಆದ್ರೂ ಕೂಡ ಇದ್ರ ಮೇಲ್ಗಡೆ ಹೋದ್ರೆ ಈಸಿ ಇದೆ. ಓಕೆ, ಗ್ಯಾಪ್ ಡೌನ್ ಆದ್ರೆ ಕೆಳಗಡೆ ಇದ್ರ ಕೆಳಗಡೆ ಹೋದ್ರೆ ಈಸಿ ಇದೆ. ಸೊ ಈಸಿ ಎರಡು ಟ್ರೇಡ್ ಸಿಗ್ತಾ ಇದೆ, ಬಟ್ ನಡುವೆ ನಿಮಗೆ ಸಿಗುವ ಚಾನ್ಸಸ್ ಕಡಿಮೆ ಇದೆ. ದೋ ಮೊಮೆಂಟಮ್ ಸಿಗ್ಬೋದು, ಕ್ವಿಕ್ ಸ್ಕ್ಯಾಲ್ಪ್ ಸಿಗ್ಬೋದು, ನೀವು ಪ್ರಾಬ್ಲಮ್ ಫೇಸ್ ಮಾಡೋ ಚಾನ್ಸಸ್ ಇದೆ. In case if a beginner option buyer, these are the quantity size ಏರ್ಸ್ಲಿಕ್ಕೆ ಅಥವಾ ಬಿಂದಾಸ ಟ್ರೇಡ್ ಮಾಡ್ಲಿಕ್ಕೆ these both levels are nice and proper. Okay, let's do option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? See here, highest level 47,000, ಎಷ್ಟು 34 ಲಕ್ಷ ಕಾಲ್ ರೈಟರ್ ಇದ್ದಾರೆ. Okay, as per the trend line ಏನ್ ಡ್ರಾ ಮಾಡಿದ್ವಲ್ಲ ಬ್ಯಾಕ್ ಗ್ರೌಂಡ್ ನಲ್ಲಿ, ಅದು ಕೂಡ ಅಲ್ಲಿ ಬ್ರೇಕ್ ಆಗೋ ಚಾನ್ಸಸ್ ಇದೆ. ಸೊ ಇನ್ ಕೇಸ್ ನಾಳೆ ಎದ್ದು ಕೂಡ ನೀವು 47,000 ಏನಾದ್ರು ಬ್ರೇಕ್ ಆಗ್ತಾ ಇದೆ, ಸೊ ಹೈಯರ್ ಲೋ ಮಾಡ್ತಿದ್ದಾನೆ. ಸೊ ಇಲ್ಲಿ OI data ಕಮ್ಮಿ ಆಗಬೇಕು. 33 ಜಾಗದಲ್ಲಿ ಒಂದು 15 ಲಕ್ಷ 10 ಲಕ್ಷ ಕಡಿಮೆ ಆಗ್ತದೆ, 5 ಲಕ್ಷ ಕೂಡ ಕಡಿಮೆ ಆದ್ರೂ ಕೂಡ ಏನಂತ ತಿಳ್ಕೊಳ್ರಿ, ನೀವು ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಹೋಗುವ ಚಾನ್ಸ್ ಇದೆ ಅಂತ ತಿಳ್ಕೊಬೇಕು. ಅದೇ ಟೈಮ್ ನಲ್ಲಿ 47,000 ಪುಟ್ ನಲ್ಲಿ 22 ಲಕ್ಷದ ಜನ ಇದ್ದಲ್ಲಿ 25 26 ರೈಸ್ ಆಗ್ತಾ ಇದೆ. ಆ ಚಾನ್ಸಸ್ ತಿಳ್ಕೊಂಡು ಪುಟ್ ರೈಟಿಂಗ್ ಏರ್ತಾ ಇದೆ ಅಂದ್ರೆ ಮಾರ್ಕೆಟ್ ಬುಲಿಶ್ ಹೋಗ್ಬೋದು ಅಂತ ತಿಳ್ಕೊಂಡು 47,000 ಮೇಲ್ಗಡೆ ಹೈಯರ್ ಲೋ ಆದ್ರೆ ನೀವು ಟ್ರೇಡ್ ತಗೋತೀರಿ, like buying the calls. Okay, ಈಗ ಕೆಳಗಡೆ ನೋಡಿ 46,800ಗೆ 11 ಲಕ್ಷ ಚಿಲ್ಲರೆ ಇದೆ. ಓಕೆ, ಮತ್ತೆ 46,500ಗೆ 15,27,000 ಇದೆ. ಓಕೆ, ನಮ್ ಮೇಜರ್ ಏನ್ ಗೊತ್ತಾಗೋದು ಅಂದ್ರೆ 46,500ಗೆ ಮೇಜರ್ ಸಪೋರ್ಟ್ ಇದೆ ಅಂತ ಗೊತ್ತಾಗ್ತದೆ. ಸೊ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನೋಡಿದ್ರೆ 46,300 to 400 level major support play ಆಗೋ ಚಾನ್ಸ್ ಇದೆ. So market is going to be side way in this location, so be aware of this one. So market 46,500 ಕೂಡ ಬಂದ್ರು ಕೂಡ ಸೈಡ್ ವೇ ಟು ಅಪ್ ಸೈಡ್ ಬರೋ ಚಾನ್ಸ್ ಇದೆ. Best position is only below the 46,300 and best position is above 47,100. ಈ ರೀತಿ ಥಿಂಕ್ ಮಾಡಿ ಇಟ್ಕೊಳ್ತೀರಿ as per OI data also.
Let switch to Fin Nifty. Fin Nifty ಯಾವ ರೀತಿ ಟ್ರೇಡ್ ಮಾಡ್ತೀರಿ? So let switch to Fin ನಿಫ್ಟಿನ ಒಂದು ವಾರಕ್ಕೆ ಮಾಡೋಣ. ಒಂದು ವಾರದ ಆಂಗಲ್ ನೋಡಿದ್ರೆ sir, same to same Bank Nifty ತರನೇ ಇದೆ, ಏನ್ ಚೇಂಜಸ್ ಇಲ್ಲ. Because most of the stocks, okay, Fin Nifty ಒಳಗಿರುವ ಸ್ಟಾಕ್ಸ್ಗಳು ಕೂಡ ಬ್ಯಾಂಕ್ ನಿಫ್ಟಿಯಲ್ಲೇ ಇದೆ. ಲೈಕ್ HDFC bank ಇದೆ ಇದರೊಳಗೆ, ICICI bank ಕೂಡ ಇದರೊಳಗೆ ಇದೆ. ಸೊ ಫಿಬೋನಸಿ ಸ್ವಿಚ್ ಮಾಡ್ರಿ. ಓಕೆ, ಸ್ವಿಚ್ ಮಾಡಿಬಿಟ್ರೆ ನೋಡಿದ್ರೆ ಇದು ಸೇಮ್ ಟು ಸೇಮ್ ಸರ್ 61.8 ನ ಬ್ರೀಚ್ ಮಾಡಿದ್ದಾನೆ, ಅಂದ್ರೆ ಟಚ್ ಮಾಡಿ ಕೆಳಗಡೆ ಬಂದಿದ್ದಾನೆ. ಸೊ ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡ್ತಾ ಇದೆ. ಸೊ ಅಬೌಟ್ 20,900 ಲೆವೆಲ್ ಏನ್ ಕಾಣುತ್ತೆ ನೋಡ್ಕೊಟ್ರೆ 20,900 ಲೆವೆಲ್ ಅದನ್ನ ಮಾರ್ಕ್ ಮಾಡ್ಬಿಡ್ತೀನಿ. ಫ್ಯೂಚರ್ ನಮ್ಗೆ ಹೆಲ್ಪ್ ಕೂಡ ಆಗ್ಲಿ. ಹಾರಿಜೆಂಟಲ್ ಲೈನ್ ಹಾಕೋಣ, ಎಕ್ಸಾಕ್ಟ್ಲಿ 20,900 ಲೆವೆಲ್. ಮಾರ್ಕೆಟ್ ಇದನ್ನ ಏನಾದ್ರು ಅಥವಾ 21,000 ಅಂತ ತಿಳ್ಕೊಟ್ರೆ ರೌಂಡ್ the number, ಅದನ್ನ ದಾಟಿದ್ರೆ ಈಸಿ ಅಂತ ಕಾಣಿಸ್ತದ. ಸೊ ಇದನ್ನ ಫಿಬೋನಸಿ ತೆಗಿತೀನಿ ಈಗ. ಓಕೆ, ಇನ್ನೊಂದು ಆಂಗಲ್ ಇನ್ನೊಂದು ಲೈನ್ ಡ್ರಾ ಮಾಡ್ತೀನಿ. See, this one is very important. ಇದು ಯಾಕಂತ ನಿಮ್ಗೆ ಈಸಿಲಿ ಗೊತ್ತಾಗಿರ್ಬೇಕು ಈಗ. ಸಿ, ರಿಜೆಕ್ಷನ್ ಇತ್ತು, ರಿಜೆಕ್ಷನ್ ಇತ್ತು, ಈಗ ಸಪೋರ್ಟ್ ತರ ಇದೆ, ಅದ್ರ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ. So market if it is between the 20,961 to 20,700 level, ನಿಮಗೆ ಈ ವಾರ, ಓಕೆ, ಮಂಗಳವಾರ ಎಕ್ಸ್ಪೈರ್ ಇದೆಲ್ಲ, ನೀವು ಸ್ಟ್ರಾಂಗಲ್ ಮಾಡಬಹುದು ಅಂತ ಈಸಿಲಿ ವಾರದ ಪರ್ಸ್ಪೆಕ್ಟಿವ್ ಥಿಂಕ್ ಮಾಡ್ತೀರಿ. ಒಂದು ಇನ್ನೊಂದು ಆಂಗಲ್ ಅಲ್ಲಿ ಸರ್ ಇಲ್ಲಿ ಸಪೋರ್ಟ್ ಇದೆ, ಸಪೋರ್ಟ್ ಇದೆ, ಸಪೋರ್ಟ್ ಇದೆ. ಇನ್ ಕೇಸ್ ಇದನ್ನ ತಪ್ಪಿದ್ರು ಕೂಡ ಮಾರ್ಕೆಟ್ ನಿಮಗೆ ಮ್ಯಾಕ್ಸಿಮಮ್ 20,200 ಬರ್ಬೋದು ಅಂತೇಳಿ ಥಿಂಕ್ ಮಾಡ್ತೀರಿ ವಾರದ ಆಂಗಲ್. ಸೊ ನಾನು ಮಾಡ್ತೀನಿ, ಫಸ್ಟ್ ಈಗ ಡೇ ಆಂಗಲ್ ಬರ್ತೀನಿ, ಮತ್ತೆ ಯಾವ ರೀತಿ ಕಾಣ್ತದೆ ನೋಡ್ಕೊಳ್ಳಿ. ಸೊ BANK NIFTY ತರನೇ ಆಲ್ಮೋಸ್ಟ್ ಸೇಮ್ ಇದೆ sir, nothing any changes here. ನಾವೇನ್ ವಿಚಾರ ಮಾಡೋಣ, ಎಲ್ಲಿ ಟ್ರೇಡ್ ಆದ್ರೆ ಏನ್ ಮಾಡೋಣ ಅಂತ ಡಿಸ್ಕಷನ್ ಮಾಡೋಣ. ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿ, 50 day moving average still above 20,852 level and 20 day moving average ಇರೋದು 20,412. ಸೊ ಸಮೀಪ ಇರೋದು 20,842 ಇದೆ 50 ಡೇ ಮೂವಿಂಗ್ ಎವರೇಜ್. ಅದು ನಮಗೆ ಮೇಜರ್ ರೆಸಿಸ್ಟೆನ್ಸ್ ಅಥವಾ ಇಂಪಾರ್ಟೆಂಟ್ ಟ್ರೇಡಿಂಗ್ ಝೋನ್ ಆಗಿ ಕ್ರಿಯೇಟ್ ಮಾಡ್ತದೆ. 1 ಅವರ್ ಸ್ವಿಚ್ ಮಾಡಿಬಿಟ್ಟು, ಸ್ವಿಚ್ ಮಾಡಿದ್ರೆ ಏನು ಗೊತ್ತಾಗುತ್ತೆ? ಆಬ್ವಿಯಸ್ಲಿ BANK NIFTY ತರನೇ ಇದು ಡಬಲ್ ಟಾಪ್ ಪ್ಯಾಟರ್ನ್ ಆಗ್ತದೆ, ಲೋವರ್ ಹೈ ಪ್ಯಾಟರ್ನ್ ಆಗಿದೆ. Okay, in case market breaches this level, ಯಾವ್ದು ಲೆವೆಲ್ ಇದು? ಬ್ರೀಚಸ್ 20,400 ಅಂಡ್ ಅಥವಾ 20,500 ಲೆವೆಲ್. 20,500 ನ ಮಾರ್ಕೆಟ್ ಬ್ರೀಚ್ ಮಾಡ್ದ ಅಂತ ತಿಳ್ಕೊಟ್ರು, ಓಕೆ, ನೆಕ್ ಲೈನ್ ಆಗುತ್ತೆ. ಬ್ರೀಚ್ ಮಾಡ್ದ, ಲೋವರ್ ಹೈ ಮಾಡ್ದ, so market can easily topple till 20,200 to 20,000 level ಅಂತ ಗೊತ್ತಾಗುತ್ತೆ. ಡನ್. ಒಂದ್ ಆಂಗಲ್ ಈಸಿ ಇದೆ ಇದು ಸೆಟಪ್ ನ. ನೀವು ಇಲ್ಲಿ ಏನ್ ಮಾಡ್ತೀರಿ, ಒಂದು ಸ್ಮಾಲ್ ಆಗಿ ಒಂದು ಹಾರಿಜೆಂಟಲ್ ಲೈನ್ ಆಗಿ ಇಟ್ಕೊಳ್ತೀರಿ. ಸೊ ಇನ್ ಕೇಸ್ ಫ್ಯೂಚರ್ ನಲ್ಲಿ ಇದನ್ನ ಬ್ರೇಕ್ ಡೌನ್ ಆದರೆ 20,500 ಲೆವೆಲ್ ಅಥವಾ 480 ಲೆವೆಲ್ ಅಂತ ತಿಳ್ಕೊಟ್ರಿ. Okay, major this level because market multiple time ನಲ್ಲಿ ಹೋಲ್ಡ್ ಮಾಡಿದೆ ಇಲ್ಲಿ. So only and below 20,480 level easy trade ಇದೆ, ಒಂದ್ ಆಂಗಲ್ ಅಲ್ಲಿ ಗೊತ್ತಾಗ್ತದೆ. ಓಕೆ, ಮೇಲ್ಗಡೆ ಒಂದು ಸ್ಮಾಲ್ ಟ್ರೆಂಡ್ ಲೈನ್ ಮಾಡ್ಬೋದು, just like Bank Nifty here.
Okay, done. Market ಏನಾಗಿದೆ ಇಲ್ಲಿ? ಇನ್ ಕೇಸ್ 20,750 ಲೆವೆಲ್ ಅನ್ನು ಇರ್ಬೋದು. ಇದು 20,750 ಲೆವೆಲ್ ಇದೆ, 750 20 ಲೆವೆಲ್ ಬರುತ್ತೆ. ಇದನ್ನು ರೀಚ್ ಮಾಡಿ ಹೈಯರ್ ಲೋ ಮಾಡಿದ್ರೆ yes sir, 20,800 to 20,961 ಅಥವಾ 21,000 ಅಂತ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಸೆಟಪ್ ನಂಬರ್ 1 ಇದೆ. ಇಲ್ಲಿ number 2 below this one 20,480 level ಇದೆ. ಆದರೆ ನನ್ನ ಹೈಯೆಸ್ಟ್ ರಿಕಮೆಂಡೇಶನ್ ಏನಪ್ಪಾ ಅಂದ್ರೆ, ಮಾರ್ಕೆಟ್ ಇದ್ರ ಮಧ್ಯದಲ್ಲಿದ್ರೆ ಆಬ್ವಿಯಸ್ಲಿ ನೀವು ಬಹಳ ಎಕ್ಸ್ಪರ್ಟ್ ಇದ್ರೆ ಈ ಲೆವೆಲ್ ನಲ್ಲಿ ಸೆಲ್ ಮಾಡಬಹುದು, ಕೆಳಗಡೆ ಬಂದಾಗ ಬುಕ್ ಮಾಡೋದು ಮಾಡಬಹುದು. ಬಟ್ ಪ್ರೊವೈಡೆಡ್ ನೀವು ಇನ್ ಕೇಸ್ ಬಿಗಿನರ್ ಇದ್ರೆ it's not gonna be easy. ಇಲ್ಲಿ ಜಾಸ್ತಿ ಸ್ಟಾಪ್ ಲಾಸ್ ತಿನ್ನೋದು ಬೇಡ ಅಂದ್ರೆ best is this one, best is this one. ಮಧ್ಯದಲ್ಲಿದ್ರೆ strangle ಅಥವಾ ಸ್ಟ್ರಾಡಲ್ ಮಾಡಿ, because ಮಂಗಳವಾರ ಇದ್ರ ಎಕ್ಸ್ಪೈರ್ ಇದೆ. This is how you can trade. Okay, even case ಇನ್ ಸ್ವಲ್ಪ ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ನಮಗೆ ಈ ಬ್ರೀಚ್ ಆಗೋದು ಬೇಕಷ್ಟೇ. Okay, done. Gap down ಆದ್ರೂ ಕೂಡ ಇದನ್ನ ಬ್ರೀಚ್ ಆಗೋದು ಬೇಕು ಅಷ್ಟೇ. ಇಲ್ಲ ಕೆಲವೊಮ್ಮೆ ಎಕ್ಸೆಪ್ಷನ್ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದ 20,961 ಓಪನ್ ಆದ. So obviously major resistance level ಇದೆ, ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡೋ ಕೆಪಾಸಿಟಿ ಇರುವುದಿಲ್ಲ, ಸ್ಲೋಲಿ ಕೆಳಗಡೆ ಬರ್ತಾನೆ. ಅದನ್ನ ನಾವು ಕ್ಯಾಚ್ ಮಾಡ್ಲಿಕ್ಕೆ ಏನ್ ಮಾಡ್ತಾನೆ, ಇಲ್ಲಿ ಸ್ನೈಪರ್ ಎಂಟ್ರಿ ಮಾಡೋಣ. ಓಕೆ, ಯಾವ್ದು ಸ್ಟಾರ್ಟ್ ಅದು ಪ್ಯಾಟರ್ನ್ ಸಿಗ್ತಾ ಇದೆ ಈ ಜಾಗದಲ್ಲಿ ಸೆಲ್ ಮಾಡೋಣ, ಆಪ್ಷನ್ಸ್ ಸೆಲ್ ಮಾಡೋಣ, ಲೈಕ್ ಕಾಲ್ ರೈಟಿಂಗ್ ಮಾಡೋಣ, ಇಲ್ಲಾಂದ್ರೆ ಪುಟ್ ಬೈ ಮಾಡಿದ್ರೆ ಸ್ಟ್ರಿಕ್ಟ್ SL ಇಟ್ಕೊಳ್ಳೋಣ. ಓಕೆ, ಈ ರೀತಿ ನೀವು ಟ್ರೇಡ್ ಮಾಡ್ತೀರಿ. ಡನ್. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಆದ್ರೆ ಏನಂತ ಡಿಸ್ಕಷನ್ ಮಾಡಿದೀವಿ, ಟ್ರೆಂಡ್ ಲೈನ್ ಹಾಕೊಂಡಿದ್ವಿ, ಫಿಬೋನಸಿ ಕೂಡ ಹಾಕೊಂಡು ಇಲ್ಲಿ ಥಿಂಕ್ ಮಾಡಿದೀವಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. Let's switch to option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? See, major resistance level is at 20,700 level. Market ಅದನ್ನ ಬ್ರೀಚ್ ಆದ್ರೆ ನಮಗೆ ಸ್ಪೀಡ್ ಆಗಿ ಅಥವಾ ಸ್ಲೋ ಆಗಿ ಕೂಡ ಮೇಲ್ಗಡೆ ಹೋಗ್ಬೋದು ಟಿಲ್ 20,900 ಲೆವೆಲ್. ಓಕೆ, ಅಲ್ಲಿ 20,800ಗೆ ಮತ್ತು 900ಗೆ ನಿಮ್ಗೆ ಹತ್ರ ಹತ್ರ ಏನು ಒಂದು 9 ಲಕ್ಷ 9 ಲಕ್ಷ 10 ಲಕ್ಷ ಕಾಣೋದ್ರಿಂದ ಸ್ವಲ್ಪ ರಿಜೆಕ್ಷನ್ಸ್ ಜಾಸ್ತಿ ಇದೆ. Be aware of this one. Okay, ಕೆಳಗಡೆ ಸರ್ ಹೈಯೆಸ್ಟ್ ಕಾಣೋದು 20,650. ಇಲ್ಲೆಲ್ಲ OI data ಸ್ವಲ್ಪ ಕಮ್ಮಿ ಇದೆ ಅಂತ ಅನಿಸ್ತದೆ. ಎಕ್ಸೆಪ್ಟ್ 20,700 ಅಲ್ಲಿ ಸ್ಟ್ರಾಡಲ್ ಕ್ರಿಯೇಟ್ ಆಗಿರಬಹುದು ಅಂತ ಅನಿಸ್ತದೆ. Okay, out of the money ಒಳಗೆ ಥಿಂಕ್ ಮಾಡಿದ್ರೆ 20,600 level and 20,550 level, 20,500 level highest ಕಾಣೋದೇ 20,500ಗೆ 8 ಲಕ್ಷ. ಮಧ್ಯದಲ್ಲಿ 4 ಲಕ್ಷ 3 ಲಕ್ಷ ಇವು ಮೇಜರ್ ಪ್ಲೇ ಮಾಡುವುದಿಲ್ಲ. ಪ್ಲೇ ಮಾಡಿದ್ರು ನಾಳೆ ಸೋಮವಾರ ದಿನ in case OI data addition ಆದ್ರೆ ಓವರ್ the day, okay, ಮುಂಜಾನೆ ಎದ್ದು ಕೂಡಲೇ ನಾವು ಟ್ರೇಡ್ ಮಾಡುವಾಗ then we will change our plan. So 20,500 as per the M pattern ಇದೆ, ನೆಕ್ ಪ್ಯಾಟರ್ನ್ ಪ್ರಕಾರ ಮೇಜರ್ ಸಪೋರ್ಟ್ ಲೆವೆಲ್ ಇದೆ. ಆ 20,500 ನ ಬ್ರೇಕ್ ಡೌನ್ ಮಾಡಿದ್ರೆ ಮಾರ್ಕೆಟ್ ನಿಮಗೆ ಈಸಿ ಮೂವ್ಮೆಂಟ್ ಕೊಡೋ ಚಾನ್ಸಸ್ ಇದೆ. 2400, 300, 200 ಪ್ರತಿಯೊಂದು ಲೆವೆಲ್ಗೆ ನೀವು ಜಂಪ್ ಮಾಡ್ತಾ ಮಾಡ್ತಾ ಟಾರ್ಗೆಟ್ ಕೂಡ ಎಕ್ಸ್ಟೆಂಡ್ ಕೂಡ ಮಾಡ್ತೀರಿ. ಡೌನ್ ಸೈಡ್ ಅಂತಲ್ಲಿ OI data ಕೂಡ ನೋಡಿ, ಟೆಕ್ನಿಕಲ್ ಚಾರ್ಟ್ ಕೂಡ ನೋಡಿ.
ನೀವು ತಿಳ್ಕೊಂಡಿದ್ದೀರಿ. ಓಕೆ, ಇಲ್ಲಿ ಏನೇನು ತಿಳ್ಕೊಂಡಿದ್ದೀವಿ ಇವತ್ತು? ನಿಫ್ಟಿ ವಾರದ ಪರ್ಸ್ಪೆಕ್ಟಿವ್ ಯಾವ ರೀತಿ ಕಾಣುತ್ತೆ, ಡೇ ಆಂಗಲ್ ಕೂಡ ಯಾವ ರೀತಿ ಕಾಣುತ್ತೆ. ಸೊ ಆ ರೀತಿ ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸ್ ಮಾಡಿ ಟ್ರೆಂಡ್ ಲೈನ್ ಡ್ರಾ ಮಾಡಿಬಿಟ್ಟು ಕರೆಕ್ಟ್ ಆಗಿ ಎಂಟ್ರಿ ಎಕ್ಸಿಟ್ಗಳನ್ನ ಎಲ್ಲಿ ಮಾಡ್ತೀರಿ ಅಂತ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ಈ ಟ್ರೇಡ್ಸ್ಗಳ ಸೆಟಪ್ ಒಳಗಡೆ ಏನೇ ಚೇಂಜಸ್ ಇದ್ರು ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಮೂಲಕ ಅಥವಾ Watsup ಚಾನಲ್ ಮೂಲಕ ನಿಮಗೆ ಅಪ್ಡೇಟ್ಸ್ ಮಾಡೇ ಮಾಡ್ತಿರ್ತೀನಿ. ನಿಮ್ಗೆ ಏನ್ ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, Watsup ಮೂಲಕ ಅಥವಾ ನಿಮ್ಗೆ ಏನ್ ಮಾಡ್ತೀರಿ, ಇಂಪಾರ್ಟೆಂಟ್ ಸಿಚುಯೇಷನ್ ಅಲ್ಲಿ ಫೋನ್ ಕೂಡ ಹಚ್ಚಿ ನೀವು ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೋತೀರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.